ಸ್ಯಾಂಡಲ್ವುಡ್ನಲ್ಲಿ ಕಾಸ್ಟಿಂಗ್ ಕೌಚ್ ಕೂಗು ಜೋರಾಗಿ ಕೇಳಿ ಬರ್ತಿದೆ. ಸಾಕಷ್ಟು ವರ್ಷಗಳಿಂದ ಮೀಟು ಅಂತ ಒಂದು ಆರೋಪಗಳು ಬಂದಿತ್ತು, ಪ್ರತ್ಯಾರೋಪ ಎಲ್ಲವೂ ಇತ್ತು. ಈಗ ಕಾಸ್ಟಿಂಗ್ ಕೌಚ್ ಅನ್ನೋದು ಬರ್ತಾ ಇದೆ. ಸೊ ಕೂಗು ಕೇಳಿ ಬರ್ತಾ ಇದೆ. ಫಿಲಂ ಚೇಂಬರ್ಲಿ ಇವತ್ತು ಮಹತ್ವದ ಸಭೆ. ಈ ಒಂದು ಸಭೆಗೆ ನಟಿ ಅನಿತಾ ಭಟ್ ಅವರು ಬಂದಿದ್ದಾರೆ. ಕೇಳೋಣ ಅವ್ರ ಹತ್ರನೇ ಕಾಸ್ಟಿಂಗ್ ಕೌಚ್ ಬಗ್ಗೆ. ಮೇಡಮ್, ಫಸ್ಟಿಗೆ ಕೇಳ್ತೀನಿ, ಕಾಸ್ಟಿಂಗ್ ಕೌಚ್ ಅಂದ್ರೆ ಏನ್ ಮೇಡಮ್? ನಿಮಗೇನಾದ್ರೂ ಕಾಸ್ಟಿಂಗ್ ಕೌಚ್ ಆಗಿದೆಯಾ? ಯಾಕಂದ್ರೆ ಸಾಮಾನ್ಯವಾಗಿ ಮಹಿಳೆಯರಿಗೆ, ಹುಡುಗಿಯರಿಗೆ ಎಲ್ಲಾ ಕ್ಷೇತ್ರದಲ್ಲೂ ಆಗುತ್ತೆ ಅನ್ನೋ ಒಂದು ಮಾತಿದೆ.
ಲಕಿಲಿ ನನಗಾಗಿಲ್ಲ ಕಾಸ್ಟಿಂಗ್ ಕೌಚ್ ಅನ್ನೋ ಅಂಥದ್ದು ಇಶ್ಯೂ. ನನಗೆ ಇಲ್ಲಿ ತನಕ ನಾನು ಫೇಸ್ ಮಾಡಲಿಲ್ಲ. ಮೇ ಬಿ ಬೇರೆ ಕಡೆ ಅಂದರೆ ಬೇರೆಯವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನನಗೆ ನನ್ನ ಫ್ರೆಂಡ್ ಸರ್ಕಲಲ್ಲಿ ಹೇಳಿದವರು ಅಂತಾರು ಇದ್ದಾರೆ. ಕ್ಯಾಸ್ಟಿಂಗ್ ಕೌಚ್ ಅಂದರೆ ಏನು ಅಂತ ಅಂದರೆ, see, it is kind of ಏನು ಲಂಚ ಕೊಡೋ ಥರ. ಒಂದು ನಾವು ಕೆಲಸ ಬೇಕು ಅಂತ ನಾವು ಹೋದಾಗ ಮುಂಚೆ ಎಲ್ಲ ಇರ್ತಿತ್ತು, ಇವಾಗಲೂ ಇದೆ, ಆದ್ರೆ ಇಲ್ಲ ಅಂತಲ್ಲ. ಯಾವುದೋ ಒಂದು ಕೆಲಸ ಆಗಬೇಕು ಅಂದ್ರೆ ನಾವು ಲಂಚ ಕೇಳ್ತೀವಿ. ಸೊ ಇದು ಕೂಡ ಅಷ್ಟೇ, ಅದು ಅವ್ರವ್ರ ಇಷ್ಟದ ಪ್ರಕಾರ ಇರುತ್ತೆ, ಲಂಚ ಯಾವ ಥರ ಕೇಳಬೇಕು ಅಂತ ಅನ್ನೋದು. ಸೊ
ಮೇಡಮ್, ಸಾಮಾನ್ಯವಾಗಿ ಕಾಸ್ಟಿಂಗ್ ಕೌಚ್ ಅಂದಾಗ ಒಂದು ಕೆಲವರು ಹೇಳ್ತಾರೆ ಎರಡು ಕೈ ಸೇರಿದ್ರೆ ಚಪ್ಪಾಳೆ, ಕೆಲ ನಟಿಯರೇ ಹೋಗ್ಬಿಟ್ಟು ಈ ಥರ ಮಾಡಿಬಿಟ್ಟು ಬರುತ್ತೆ ಅನ್ನೋದು ಒಂದು ವಾದ. ಇನ್ನೊಂದು ವಾದ ಇಲ್ಲ, ಸುಮ್ಮನೆ ನಟಿಯರು ಯಾವುದೋ ಪ್ರೊಡ್ಯೂಸರ್ಗೆ ಡಿಮ್ಯಾಂಡ್ ಮಾಡ್ತಾರೆ, ಡೈರೆಕ್ಟರ್ಗೆ ಡಿಮ್ಯಾಂಡ್ ಮಾಡ್ತಾರೆ ಅನ್ನೋದು ಒಂದು ವಾದ. ಎರಡೂ ಕಡೆನೂ ಆರೋಪಗಳಿದೆ ನಮ್ಮ ಇಂಡಸ್ಟ್ರಿಲಿ.
See, it is everything is our personal choice. ಏನಂದರೆ ನನಗೆ ಏನು ಇಷ್ಟ ಅನ್ನೋದನ್ನ ನಾನು ಮೊದಲು ಡಿಸೈಡ್ ಮಾಡಬೇಕು, ನನಗೆ ಏನು ಬೇಕು ಅನ್ನೋದನ್ನ ನಾನು ಮೊದಲು ಡಿಸೈಡ್ ಮಾಡಬೇಕು, ನಾನು ಯಾವ ದಾರಿಲಿ ಹೋಗ್ತೀನಿ ಅನ್ನೋದನ್ನ ಗೊತ್ತಿರಬೇಕು. ಸೊ ಇವತ್ತು ಒಂದು ದಾರಿ ನಾನು ಆರಿಸ್ಕೊಂಡು ನಾಳೆ ದಿನ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ಸೊ ಈ ಏನು ಕಮಿಟಿ ಅಂತ ಏನು ಕೇಳ್ತಿದ್ದಾರೆ, ಇವತ್ತೇನು ಧ್ವನಿ ಬರ್ತಿದೆ, ಯಾರಿಗೆ ಇಷ್ಟ ಇಲ್ವೋ ಅವ್ರಿಗೋಸ್ಕರ ಬರ್ತಿದೆ. ಯಾರಿಗೆ ಅದ್ರ ಬಗ್ಗೆ ಒಲವಿದೆ, ಇಲ್ಲ ನನಗೆ ನನ್ನ ಕರಿಯರ್ನ ರೂಪಿಸ್ಕೊಳ್ಳೋದಕ್ಕೆ ನಾನು ಇದನ್ನ ಮಾಡಿದೆ ಅನ್ನೋಂಥದ್ದೇನು ವಾದ ಇದೆ, ಅದಕ್ಕೆ ಅವರಿಗೆ ಗುಡ್ ಲಕ್ ಅಂತ ಹೇಳ್ಬೋದು ಅಷ್ಟೇ. ಅದು ಬಿಟ್ಟು ಇನ್ನೇನು ಅವ್ರಿಗೆ ನಮ್ಮ ಕಡೆಯಿಂದ ಏನು ನೋ ಕಮೆಂಟ್ಸ್ ಅಂತ.
ಮೇಡಮ್, ಈಗ ಬಂದ್ಬಿಟ್ಟು ಇಲ್ಲ ನಮ್ಗೆ ಕಾಸ್ಟಿಂಗ್ ಕೌಚ್ ಆಗಿದೆ. ಸಾಮಾನ್ಯವಾಗಿ ಕಾಸ್ಟಿಂಗ್ ಕೌಚ್ ಆದಾಗ ನಂಗೆ ಕಾಸ್ಟಿಂಗ್ ಕೌಚ್ ಆಯಿತು, ನಂಗೆ ಮೀಟು ಆಯಿತು ಅಂದಾಗ ನೆಕ್ಸ್ಟ್ ಕಂಟಿನ್ಯೂ ಕಟ್ ಮಾಡಿ ನೋಡಿದಾಗ ಅವ್ರಿಗೆ ಡಿಮ್ಯಾಂಡ್ ಕಡಿಮೆ ಇರುತ್ತೆ, ಅವ್ರು ಮನೇಲಿ ಕೂತಿರ್ತಾರೆ.
See, again it is our personal choice. ಏನಂತ ಅಂದರೆ, ಇವತ್ತು ಏನು ಪ್ರಾಬ್ಲಮ್ ಆಗಿದೆ ಇವತ್ತೇ ಅದ್ರ ಬಗ್ಗೆ ಧ್ವನಿ ಎತ್ತಿದ್ರೆ ಒಳ್ಳೆಯದು. 4 ವರ್ಷ ಬಿಟ್ಟು 10 ವರ್ಷ ಬಿಟ್ಟು ನಾನು ಮಾತಾಡ್ತೀನಿ ಅಂತ ಅಂದಾಗ ಈ ಥರದ್ನೆಲ್ಲ ಫೇಸ್ ಮಾಡಬೇಕಾಗಿ ಬರುತ್ತೆ. ಹಾಗೇನು ಅನ್ಸಲ್ಲ, ಏನು ಡಿಮ್ಯಾಂಡ್ ಕಡಿಮೆ ಆಗಿಬಿಡತ್ತೆ, ನಾನು ಧ್ವನಿ ಎತ್ತಿದ ತಕ್ಷಣ ಡಿಮ್ಯಾಂಡ್ ಕಡಿಮೆ ಆಗಿಬಿಡತ್ತೆ ಅಂತೇನು ಅನ್ಸಲ್ಲ. ನಾವು ಯಾವ ರೀತಿ ಮಾತಾಡ್ತೀವಿ, ಅದರಲ್ಲಿ ಎಷ್ಟು ಸತ್ಯ ಇದೆ ಅನ್ನೋದ್ರ ಮೇಲೇ ವಿಷಯನ ಇತ್ಯರ್ಥ ಮಾಡ್ಬೋದು. ಸೊ ನೋ, ಅದು ನನಗೆ ಇಲ್ಲ ಅಂತಲೂ ಹೇಳ್ತಿಲ್ಲ, ಡಿಮ್ಯಾಂಡ್ ಕಡಿಮೆ ಆಗಲೇ ಇಲ್ಲ, ಎಲ್ಲರೂ 100ಕ್ಕೆ 100 ಅವ್ರಿಗೆಲ್ಲರಿಗೂ ನ್ಯಾಯ ಸಿಕ್ಕಿದೆ ಅಂತಲೂ ಇಲ್ಲ. ಬಟ್ ಅದಕ್ಕೋಸ್ಕರನೇ ಈ ಥರದ್ದೊಂದು ಕಮಿಟಿ ಏನಾದರೂ ಬಂತು ಅಂತಂದರೆ ನಮಗೇನಾದ್ರೂ ಯೂಸ್ ಆಗ್ಬೋದೇನೋ ಅನ್ಸುತ್ತೆ.
ಮೇಡಮ್, ಒಂದು ಮಾತಿದೆ, ಎಲ್ಲರೂ ಹೇಳೋರು, ಒಂದು ಕ್ಷೇತ್ರ, ಯಾವುದೇ ಕ್ಷೇತ್ರ ಆಗಿರೋದು, ಒಂದು ಟಚ್ ಮಾಡಿದಾಗ ನಮ್ಗೆ ಆ ಫೀಲ್ ಆಗುತ್ತೆ. ನಾನು ಹಿಂಗೆ ಟಚ್ ಮಾಡಿದ್ರೆ ನಿಮ್ಗೊಂದು ಫೀಲ್ ಆಗುತ್ತೆ, ಆ ಫೀಲ್ನ ಹೇಳ್ಕೊಳಕ್ಕಾಗಲ್ಲ, ಆ ಫೀಲ್ನ ಸಾಬೀತು ಮಾಡೋಕ್ಕಾಗಲ್ಲ ಅಂತ ಒಂದು ಕಡೆ ವಾದ ಇದೆ. ಇನ್ನೊಂದು ಕಡೆ ಇಲ್ಲಪ್ಪ, ಅದನ್ನು ಧ್ವನಿ ಎತ್ತಿ ನಿಲ್ಬೇಕು, ಇವ್ರ ಪರವಾಗಿ ಹೇಳ್ಬೇಕಂತ. ಇವತ್ತು ಯಾರಾದರೂ ನಟಿಯರು ಫಿಲಮ್ ಚೇಂಬರಿಗೆ ಬಂದು ಇಲ್ಲ ನಂಗೆ ಕಾಸ್ಟಿಂಗ್ ಕೌಚ್ ಆಗಿದೆ, ನಂಗೆ ಇವತ್ತು ಮೀಟು ಆಗಿದೆ, ನಂಗೆ ಇವರಿಂದ ಅಂದಾಗ ನೀವು ಅವ್ರ ಪರ ನಿಲ್ತೀರಾ ಮೇಡಮ್?
ನಾನು ನಿಲ್ತೀನಿ. ಯಾಕಂತಂದರೆ ಯಾರು ಬಂದು ಸುಮ್ಮನೆ ಏನೋ ಒಂದು ವಿಷಯನ ಇಟ್ಕೊಂಡು ಧ್ವನಿ ಎತ್ತಲ್ಲ ಅಂತ ಅನ್ಸುತ್ತೆ. ಅಷ್ಟು ಪಬ್ಲಿಕಲ್ಲಿ ಬಂದು ನನಗೆ ಈ ಥರದ್ದು ಅವಮಾನ ಆಗಿದೆ, ನನಗೆ ಈ ಥರದ್ದು ನೋವಾಗಿದೆ ಅಂತ ಹೇಳೋದಕ್ಕೆ ತುಂಬ ಗಟ್ಸ್ ಬೇಕು. ಆ್ಯಸ್ ಅ ಫೀಮೇಲ್ ಡೆಫಿನೆಟ್ಲಿ ನನಗದು ಗೊತ್ತು. ಸೊ ನಾನು ಅವ್ರ ಪರವಾಗಿ ಖಂಡಿತ ನಿಲ್ತೀನಿ.
ಎಸ್, ಇವತ್ತಿನ ಸಭೆಯಲ್ಲಿ ಏನೇನಾಗುತ್ತೆ, ಏನಾದರೂ ಸ್ವಲ್ಪನಾದರೂ ಹಿಂಟ್ ಇದೆಯಾ ಮ್ಯಾಮ್? ನಿಮ್ಮನ್ನ ಇವತ್ತು ಇನ್ವೈಟ್ ಮಾಡಿದ್ದಾರೆ, ಏನಾದರೂ ಹೇಳಿದಾರಾ ಫಿಲಮ್ ಚೇಂಬರಿಂದ?
ನನಗೇನು ಹೇಳಲಿಲ್ಲ, ನೀನು ಬರಲೇಬೇಕು ಅಂತ ನಂಗೊಂದು ಚೇಂಬರಿಂದ ಒಂದು ಫೋನ್ ಬಂತು, ಬರಬೇಕು ಬನ್ನಿ ಅಂತ. ಸೊ ನಾನು ಬಂದಿದ್ದೀನಿ, ಏನಾಗತ್ತೆ ಅಂತ ನೋಡ್ಬೇಕಿನ್ನು.
Thank you so much. ಹೌದು, ಏನೇನು ಮಾಡ್ಸಿದ್ದೀರಾ ಇವಾಗ, ಎಲ್ಲಿದ್ದೀರಾ? ತುಂಬ ಕಳೆದೋಗ್ಬಿಟ್ಟಿದ್ದೀರಾ.
ಮೂವಿ ಮಾಡ್ಕೊಂಡು ಬಂದಿದ್ದೀನಿ, ಇನ್ನೂ ನಾವು ಹೆಸರಿಟ್ಟಿಲ್ಲ, ಹೆಸರು ಫೈನಲ್ ಮಾಡ್ತಾ ಇದ್ದೀವಿ. ತುಂಬಾ ದೊಡ್ಡ ಮಟ್ಟದಲ್ಲಿ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಥರ ಮಾಡ್ಕೊಂಡು ನಾನೇ ಪ್ರೊಡ್ಯೂಸ್ ಮಾಡಿರೋದು, ನನ್ನ ಸೆಕೆಂಡ್ ಪ್ರೊಡಕ್ಷನ್. ಸಾಗರದಲ್ಲಿ ಶೂಟಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ತೆಲುಗುನಲ್ಲಿ ಕನ್ನಡದಲ್ಲಿ 2 ಲ್ಯಾಂಗ್ವೇಜಲ್ಲಿ ಆಗಿದೆ. ಸೊ ಸದ್ಯದಲ್ಲೇ ನಾನು ದೊಡ್ಡ ಸುದ್ದಿಗೆ ಬರ್ತೀನಿ. ಆಫ್ the camera ನಿಮಗೆ ಟೀಸರ್ ತೋರಿಸ್ತೀನಿ.
ಅಲ್ಲ, ಇದು ಒಂದು ಓಕೆ. ನಾನು ಯಾವಾಗ ನೋಡಿದ್ರು ಅನಿತಾ ಭಟ್ ಅವರು ಫುಲ್ಲು ಚೆನ್ನಾಗಿರ್ತಾರೆ, ಚಾರ್ಮ್ ಇರುತ್ತೆ ಫೇಸಲ್ಲಿ. ಏನು ನಿಮ್ಮ ಸೀಕ್ರೆಟ್ ಏನಾದರೂ ಗುಟ್ಟಾಗಿ ಹೇಳ್ಬೋದಾ ಅಂತ?
ಗುಟ್ಟ ಏನೂ ಇಲ್ಲ, ಅದು ಮ್ಯಾನುಫ್ಯಾಕ್ಚರಿಂಗ್ ಎಫೆಕ್ಟ್ ಅನ್ಸುತ್ತೆ. ನನಗೆ ಅಪ್ಪ ಅಮ್ಮನ ಕೇಳಬೇಕು. ಬಟ್ ನನಗೆ ನಾನು ಕೇರ್ ಮಾಡ್ತೀನಿ. ನನಗೆ ನಾನು ಫಿಸಿಕಲಿ, ಎಮೋಷ್ನಲಿ, ಮೆಂಟಲಿ ನಾನು ತುಂಬಾ ಪ್ರಾಮುಖ್ಯತೆನ ಕೊಟ್ಕೋತೀನಿ. ನಾನು ನನ್ನ ಪ್ರಯಾರಿಟಿ, ನಾನು ನನ್ನ ಫೇವ್ರೇಟ್ ಆ್ಯಕ್ಚುಲಿ, <laughs> ಜಬ್ we met Kareena Kapoor ಥರ. ಸೊ ನನಗೆ ನಾನು ಯಾವಾಗ ಪ್ರಯಾರಿಟಿ ಕೊಟ್ಕೋತೀನಿ ಆವಾಗ ಇದು ಮೇ ಬಿ ಆಟೋಮೆಟಿಕ್ಕಾಗಿ ಬರುತ್ತೆ.
ಮೇಡಮ್, ಇವಾಗ ಇಂಡಸ್ಟ್ರಿಯಲ್ಲಿ ಆಗು ಹೋಗುಗಳು, ಪರಿಸ್ಥಿತಿಗಳ ಬಗ್ಗೆ ಗೊತ್ತಿರ್ಬೋದು ಮೋಸ್ಟ್ಲಿ. ಸೊ ದರ್ಶನ್ ಅವರ ಕೇಸ್ ಆಗಿರ್ಬೋದು, ಬೇರೆ ಬೇರೆ ಈ ಥರ ತಿರುವುಗಳನ್ನ ಪಡ್ಕೊಳ್ತಾ ಇದೆ, ಏನಾದರೂ ಹೇಳ್ಬೋದಾ?
ಇಲ್ಲ, ನನಗೆ ಆ ವಿಷಯದ ಬಗ್ಗೆ ಏನೂ ಗೊತ್ತಿಲ್ಲ. ನನಗೆ ಮುಂಚೆ ಕೇಳಿದಾಗಲೂ ಕೂಡ ನಾನು ಅದನ್ನೇ ಹೇಳಿರೋದು, ನನಗೇನು ವಿಷಯ ಗೊತ್ತಿಲ್ಲ. ಯಾಕಂದರೆ ಏನೇ ಇನ್ಸಿಡೆಂಟ್, ಯಾವ್ದ್ಯಾವ್ದು ಇನ್ಸಿಡೆಂಟ್ಸ್ ಆಯಿತು, ನಾನು ಅವಾಗೆಲ್ಲ ನಾನು ಸಾಗರದಲ್ಲಿ ಶೂಟಿಂಗಲ್ಲಿದ್ದೆ. ನಾನು ಒಂದು 3 ತಿಂಗಳು ನಾನು ಕಂಪ್ಲೀಟ್ಲಿ ನಾಪತ್ತೆ ಆಗಿಬಿಟ್ಟಿದ್ದೆ. ಇಂಡಸ್ಟ್ರಿ, ಬೆಂಗಳೂರು ಲೈಫಿಂದಾನೇ ನಾಪತ್ತೆ ಆಗಿಬಿಟ್ಟಿದ್ದೆ ಇಲ್ಲಿ ಹೋಗಿ. ಸೊ ನನಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಬಟ್ ಏನೇ ಆದ್ರೂ ತಪ್ಪು ಯಾರ್ದಿರತ್ತೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋ ಅಂಥದ್ದು. ಬಟ್ ಇಲ್ಲಿ ಇನ್ನೊಂದು ಮಾತು ಹೇಳ್ತೀನಿ, ಆನ್ಲೈನ್ ಹೆರಾಸ್ಮೆಂಟ್ ಅನ್ನೋದು ಖಂಡಿತವಾಗ್ಲೂ ಇದೆ. ಅದಕ್ಕೆ ನಾವು ಯಾರನ್ನೂ ಸಾಯಿಸೋದು ಪರಿಹಾರ ಅಲ್ಲದೆ ಹೋದ್ರೂ ಕೂಡ ಅದು ಅವ್ರು ಮಾಡಿದ್ದು ಕೂಡ ತಪ್ಪೇನೆ.
Yes ma'am, thank you so much. Yes, ಇದಿಷ್ಟು ನಟಿ ಅನಿತಾ ಭಟ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಬಾಬು ಜೊತೆ ಶಿಲ್ಪಾ, Btv news, Bengaluru.